ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸಮಾಜ ಸೇವಕರು ಹಾಗೂ ಹಿರಿಯ ಸ್ನೇಹಜೀವಿ ಆರ್ಜಿ ಪರಮೇಶ್ ಗುಪ್ತರವರ ಹುಟ್ಟುಹಬ್ಬ ಆಚರಣೆಯನ್ನು ಶ್ರೀಕೃಷ್ಣ ಗ್ರ್ಯಾಂಡ್ ಹೋಟೆಲ್ನಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮಾಜಿ ವಿರೋಧ ಪಕ್ಷದ ನಾಯಕರಾದ ಬಸವರಾಜರವರ ಅಧ್ಯಕ್ಷತೆಯಲ್ಲಿ ಕೇಕ್ ಕತ್ತರಿಸಿ ಮೈಸೂರು ಪೇಟ ತೊಡಿಸಿ ಹಾರ ಹಾಕಿ ಕುಟುಂಬಸ್ಥರ ಸಮ್ಮುಖದಲ್ಲಿ ಸಂಭ್ರಮದಿಂದ ಆಚರಿಸಿದರು ಈ ಸಂದರ್ಭದಲ್ಲಿ ಬಿಬಿಎಂಪಿ ಮಾಜಿ ಸದಸ್ಯರಾದ ಎಲ್ ಗೋವಿಂದರಾಜು ಸೇರಿದಂತೆ ಪರಮೇಶ್ ಗುಪ್ತರವರ ಅಪಾರ ಸ್ನೇಹ ಬಳಗ ಕುಟುಂಬ ವರ್ಗ ಉಪಸ್ಥಿತರಿದ್ದು ಹುಟ್ಟುಹಬ್ಬವನ್ನು ಆಚರಿಸಿದರು ಇದೇ ಸಂದರ್ಭದಲ್ಲಿ ಲಕ್ಷ್ಮೀಕಾಂತ್ ಗೋವಿಂದರಾಜು ವೆಂಕಟೇಶ್ ನಾರಾಯಣಸ್ವಾಮಿ ರಾಜ್ಕುಮಾರ್ ದಾಮೋದರ ನಾಯ್ಡು ಸಂಜೆ ಸಮಯ ಮಣಿ ಫಿಲಂ ರವಿಶಂಕರ್ ಶಂಕರ್ ಮುರಳಿ ರವಿ ಮತ್ತು ಅವರ ಬಂಧು ಬಳಗ ಗೆಳೆಯರು ಹಿರಿಯರು ಪಾಲ್ಗೊಂಡು ಜನ್ಮದಿನದ ಶುಭ ಹಾರೈಸಿದರು ಿನ ನಿನ್ನ ಜನುಮದಿನ ದಿನ ಸಂತೋಷದ ಶುಭ ಸುದಿನ ಈ ಸುದಿನ ನಿನ್ನ ಜನುಮ ದಿನ ಹಳೆಯದು ಮರೆಯಲಿ ಹೊಸಿನಲಿ ಈ ಜೀವನ ಮಲಿಯಲಿ ಹರುಷದಲ್ಲಿ ಗುಪ್ತ ಅವರು ಗೌರಿಬಿದ್ನೂರಿಂದ ಬೆಂಗಳೂರಿಗೆ ಬಂದು ಬೆಂಗಳೂರಲ್ಲಿ ಕರಿಸಂದ್ರದಲ್ಲಿ ನೆಲೆಸಿ ಗೌರಿಬಿದನೂರಲ್ಲಿ ಕನಸು ಬೆಂಗಳೂರು ನೆನಸು ಮಾಡಿಕೊಂಡ್ರು ಅಂತ ನಾನು ಭಾವಿಸಿದ್ದೀನಿ ಇವತ್ತು ಎಂಬತ್ತು ವರ್ಷಕ್ಕೆ ಕಾಲಿಟ್ಟಿರ್ತಕ್ಕಂಥ ಸುಸಂದರ್ಭದಲ್ಲಿ ಈಗಾಗಲೇ ನಾರಾಯಣ್ ಅವರು ನಾರಾಯಣ ಶೆಟ್ಟಿ ಗುಪ್ತ ಅವ್ರು ಹೇಳ್ತಾ ಇದ್ರು ನೀನು ಯಾವ ಪಾರ್ಟಿ ಅಂತ ಸತ್ಯ ಅದು ಒಳ್ಳೆ ಪ್ರಶ್ನೆ ಕೇಳಿದ್ದಾರೆ ಯಾರಿಗೆ ಈ ಭಾವನೆ ಬರ್ತದೆ ಅಂತ ಹೇಳಿದಾಗ ಈಗ ನಮ್ಮ ಇವ್ರು ಮಾತಾಡ್ತಾ ಇದ್ರು ನಮ್ಮ ಧರ್ಮದ ಬಗ್ಗೆ ನಿಮ್ಮ ಹೆಸ್ರು ಶ್ರೀಧರ್ ಶೆಟ್ರು ಧರ್ಮ ಯಾರಿಗೆ ಆಸಕ್ತಿ ಇರ್ತದೆ ಆ ಧರ್ಮದ ಪರವಾಗಿರ್ತಕ್ಕಂಥ ಜನ ಅಂತ ನಾವೆಲ್ಲ ಭಾವಿಸಿದ್ದೀವಿ ಅದರಲ್ಲಿ ಅವರು ಒಬ್ಬರು ಮಧ್ಯದಲ್ಲಿ ಜಾತಿ ಕೆಟ್ಟಿದ್ದಾರೆ ಅದರಿಂದ ಮುಂದೆ ಇವತ್ತಿಂದ ಅವರು ನಮ್ಮ ನಾರಾಯಣ್ ಶೆಟ್ರು ಹೇಳ್ದಂಗೆ ಇವತ್ತಿಂದ ಸೊರೈತದೆ ಆರ್ ಆಲ್ ಪಾರ್ಟಿ ಅಲ್ಲ ಇವತ್ತು ಒಂದೇ ಪಾರ್ಟಿ ಒಂದೇ ಪಾರ್ಟಿ ಹಾ ಹಾಂ ಇವತ್ತು ಸನ್ಮಾನ್ ಈಗ ಆರ್ಶಾಕ್ ಅವರು ಇಲ್ಲಿ ಬರ್ತಾರೆ ಈಗ ಅವ್ರು ಬಂದು ಅವ್ರಿಗೆ ಅವರೇ ನೆನೆ ಶುಭವನ್ನು ಕೋರಿ ಅವ್ರ ಜೊತೆಲಿ ಮುಂದಿನ ದಿನದಲ್ಲಿ ಇರ್ತಾರೆ ಅಂತ ನಾವೆಲ್ಲ ಭಾವಿಸಿರೋಣ ಒಟ್ಟಾರೆ ನಮ್ಮ ಆರ್ ಜಿ ಪರಮೇಶ್ವರ್ ಗುಪ್ತ ಅವರು ಕುಟುಂಬದವರು ಇವತ್ತೆಂಬತ್ತು ವರ್ಷಕ್ಕೆ ಕಾಲಿಟ್ಟಕ್ಕಂಥ ಅವರ ಅಭಿಮಾನಿಗಳು ಹಿರಿಯರು ಎಲ್ಲೂ ಬಂದು ಬಂದು ಅವ್ರಿಗೆ ಶುಭವನ್ನು ಹಾರೈಸಿದ್ದಾರೆ ಇವತ್ತು ಅನೇಕ ಪತ್ರ ಸಂಪಾದಕರು ಬಂದಿದ್ದಾರೆ ಸಮಾಜದ ಮುಖಿ ಕೆಲಸ ಮಾಡಿರ್ತಕ್ಕಂಥ ಮೂಡ್ತಾ ಇರ್ತಕ್ಕಂಥ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಂಘದ ಉಪಾಧ್ಯಕ್ಷ ಕೆಲಸ ಮಾಡ್ತಾರೆ ರವಿಶಂಕರ್ ಅವರು ಬಂದಿದ್ದಾರೆ ರಾಜ್ಯ ಆಡಿಟ್ ಅಸೋಸಿಯೇಷನ್ ಅಧ್ಯಕ್ಷರಾದಂಥ ನಮ್ಮ ನಂಜನ್ ಪ್ರಸಾದ್ ಅವರು ಬಂದಿದ್ದಾರೆ ಈ ಥರ ಎಲ್ಲ ಸಮಾಜಮುಖಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಆಸಕ್ತಿ ಇರ್ತಕ್ಕಂಥ ಎಲ್ಲ ಅವರ ಅಭಿಮಾನಿಗಳು ಇಷ್ಟೇಚ್ಛೆಗಳು ನಾವೆಲ್ಲ ಸೇರಿ ಇವತ್ತು ಒಂದು ಅವರಿಗೆ ಎಂಬತ್ತು ವರ್ಷದ ಶತಾಯುಷಿ ಆಗಲಿ ಅಂತೇಳಿ ತಾಯಿ ಬನ್ಶಕ್ರನಲ್ಲಿ ಪ್ರಾರ್ಥನೆ ಮಾಡ್ತಾ ಒಟ್ಟಾರೆ ನಮ್ಮ ಶ್ರೀಧರ್ ಶೆಟ್ಟಿಯವ್ರು ಹೇಳಿದಂಗೆ ನಮ್ಮ ನಾರಾಯಣ ಶೆಟ್ಟಿ ಹೇಳಿದಂಗೆ ಪಾರ್ಕಲ್ಲಿ ಯಾವ ರೀತಿ ಲವಲೌಕಿಯಾಗಿರ್ತಾರೆ ಅದೇ ಥರ ನೂರು ವರ್ಷ ಲವಲೌಕಿಯಾಗಿರಲಿ ಅಂತ ನಾನು ತಾಯಿ ಬನಶಂಕರಲ್ಲಿ ಪ್ರಾರ್ಥನೆ ಮಾಡ್ತಾ ಒಟ್ಟಾರೆ ಅವರಿಗೆ ಶುಭವನ್ನು ಹಾರೈಸಿ ಇವತ್ತೆಲ್ಲ ನಾವೆಲ್ಲ ಅನೇಕ ಇದಕ್ಕೆ ಸಾಕಷ್ಟು ಕೃಷ್ಣ ಗ್ರಾಂಡಿನ ಸ್ನೇಹಕೂಟದ ಶಂಕರ ಇರ್ಬೋದು ಸ್ವಾಮಿ ಇರ್ಬೋದು ವೆಂಕಟೇಶ್ ಇರ್ಬೋದು ರವಿ ಇರ್ಬೋದು ಮುನೇಗೌಡ ಇರ್ಬೋದು ಸುನೀಲ ಇರ್ಬೋದು ನಾರಾಯಣಸ್ವಾಮಿಯವ್ರು ಇರ್ಬೋದು ಆನಂದ ಇರ್ಬೋದು ವಿಶ್ವನಾಥ್ ಅವ್ರು ಇರ್ಬೋದು ಚಂದ್ರಣ್ಣ ಇರ್ಬೋದು ಮೂಗೂರ ಮಂಜ ಅನೇಕ ಶಂಕರರು ಇವರೆಲ್ಲ ಬ್ಯಾನರಿಂದ ಹಿಡಿದು ಕೇಕಿಂದ ಹಿಡಿದು ಈ ಅರೇಂಜ್ಮೆಂಟ್ವರೆಗೂ ಎಲ್ಲ ವೆಂಕಟೇಶ್ ಮತ್ತು ಇವರೆಲ್ಲ ಎಲ್ಲ ಜವಾಬ್ದಾರಿ ತೆಗೆದುಕೊಂಡಂತೆ ಈಗ ಕಲಾವಿದರಾಗಿ ರಂಜ ರಂಜಿಸಿದಂಥ ರಾಜ್ಕುಮಾರ್ ಇರ್ಬೋದು ಎಲ್ಲರೂ ನಮ್ಮ ಈ ನಾಡಿನ ಕೆ ಆರ್ ಎಸ್ ನಿರ್ಮಾಣ ಮಾಡಿದಂಥ ವಿಶ್ವೇಶ್ವರ ಸುಪುತ್ರವರು ಶೇಷಾದ್ರಿ ಅಯ್ಯಂಗಾರು ಬಂದು ಶುಭ ಹಾರೈಸೋದ್ರು ಈ ನಾಡಿನ ಹೆಸರಾಂತ ಕಲಾವಿದರಾದಂಥ ಶ್ರೀನಿವಾಸ್ ಉಡುಪವರು ಅವರು ಸಹಿತ ಬಂದು ಶುಭವನ್ನು ಹಾರೈಸೋದರು ಈ ಥರ ಅನೇಕ ಎಲ್ಲ ನಮ್ಮ ಕರಿಸಂದ್ರ ಸಮಿಯವರು ಬಂದು ಈಗಾಗಲೇ ಶುಭವನ್ನು ಇದ್ದಾರೆ ಈ ಥರ ಅನೇಕ ಎಲ್ಲ ಇಂದ ಹಿಡಿದು ಮಾತೆಯರಿಂದ ಹಿಡಿದು ಯುವಕರವರೆಗೂ ಒಳ್ಳೆಯ ಸಂಪಾದನೆ ಮಾಡಿದ್ದಾರೆ ಆ ಸಂಪಾದನೆ ನಾರಾಯಣ್ ಶೆಟ್ಟರು ಕೇಳ್ತಾಯಿದ್ರು ಶೆಟ್ಟರು ಎಷ್ಟು ಬೇಕು ದುಡ್ಡು ಅಂತ ಕೇಳ್ತಾರೆ ಅಂತ ದುಡ್ಡೆ ಅವರೇ ಕೊಡ್ತಾರೆ ಎಲ್ರಿಗೂ ಇನ್ನು ನಾರಾಯಣ ಚಟ್ರ ಹತ್ರ ಕೇಳೋದು ಉಂಟಾ ಆ ಒಂದು ಇನ್ನೂ ಹೆಚ್ಚು ಹೆಚ್ಚು ಭಗವಂತ ಅವ್ರಿಗೆ ಕೊಡಲಿ ನೂರು ವರ್ಷ ಆಚರಿಸುವಂಥ ಶಕ್ತಿ ನಮಗೂ ಎಲ್ರಿಗೂ ನೀಡಲಿ ಅಂತೇಳಿ ಪ್ರಾರ್ಥನೆ ಮಾಡಿ ಶುಭವನ್ನು ನಾರೈಸಿ ಬಂಧುಗಳೇ ಸ್ನೇಹಿತರೇ ಗುರು ಹಿರಿಯರೇ ಎಲ್ರಿಗೂ ನನ್ನ ನಮಸ್ಕಾರಗಳು ಸಂತೋಷ ಹೇಳ್ರಿ ಆಮೇಲಿಂದ ಇಲ್ಲಿ ಬಂದು ಎಲ್ಲ ನಾರಾಯಣ ಸ್ವಾಮಿ ಅದೊಂದು ನಮ್ಮ ಬಸವರಾಜ್ ಸರ್ ಮುಖ್ಯ ಎಲ್ಲ ದಿಕ್ಕಿನ ಅವರೇ ಎಲ್ಲ ನಾಲ್ಕು ದಿವಸ ಅಲ್ಲ ಮೂರು ತಿಂಗಳಿಂದ ಮುಂಚೆ ಯಾವಾಗ ನಿನ್ ಬರ್ತಾರೆ ಯಾವಾಗ ನಿನ್ ಬರ್ತಾರೆ ಅಂತ ಯಾವಾಗಲೂ ನನಗಿನ್ನ ಅವ್ರಿಗೆ ಜಾಸ್ತಿ ನಾನು ಏನು ಮಾಡಲಿ ಎಲ್ಲ ಅವರ ಆಶೀರ್ವಾದ ನನ್ನ ಮೇಲೆ ಇರಲಿ ಎಲ್ರಿಗೂ ದೇವರ ಬನ ಆರೋಗ್ಯ ಭಾಗ್ಯ ಕೊಟ್ಟು ಎಲ್ಲರೂ ಬಂದಿರೋರಿಗೆಲ್ಲ ಒಳ್ಳೇದಾಗಲಿ ಅಂತ ನಾನು ಬಯಸ್ತಾ ಮೊನ್ನೆ ಫೋನ್ ಮಾಡಿ ಈ ಥರ ಕಾರ್ಯಕ್ರಮ ಇದೆ ಬನ್ನಿ ಅಂತ ಅಂದ್ಬಿಟ್ಟು ಕರೆದರು ಕರೆದಾಗ ಏನು ಸರ್ ಅರವತ್ತು ವರ್ಷನ ಅರವತ್ತೆರಡನೇದು ಅಂತ ಕೇಳಿದೆ ಅದಕ್ಕೆ ಇಲ್ಲ ಎಂಬತ್ತನೇ ವರ್ಷ ಅಂತಂದರು ಸುಳ್ಳು ಹೇಳೋದು ಯಾಕೆ ಬರ್ತಡೇ ದಿವಸ ಇದರಲ್ಲಿ ಎಲ್ಲ ಹೆಚ್ಚಿಸ್ಕೊತಾರೆ ಆದರೆ ಇಷ್ಟೊಂದು ಹದಿನೆಂಟು ಇಪ್ಪತ್ತು ವರ್ಷ ಹೆಚ್ಚಿಸ್ಕೊಳ್ಳೋದು ಬೇಡ ಅಂತಾರೆ ಇಲ್ಲ ಸರ್ ಸತ್ಯ ಸಾರ್ ಎಂಬತ್ತನೇ ವರ್ಷ ಅಂತಂದರು ಭಾಳ ಖುಷಿ ಆಯಿತು ಅವರು ಇವತ್ತಿಂದ ಅಲ್ಲ ಕಾಂಪ್ಲೆಕ್ಸ್ ಸೆಕೆಂಡ್ ಸ್ಟೇಜಿಂದ ಪಿಗ್ಮಿ ಕಲೆಕ್ಷನ್ ಮಾಡಿಕೊಂಡು ಇಪ್ಪತ್ತು ವರ್ಷದಿಂದ ನಾವು ಅಲ್ಲೆಲ್ಲ ಇದ್ದವಾಗ ಪಾರ್ಕಲ್ಲಿ ಇದರಲ್ಲೆಲ್ಲ ಜೊತೆಯಾಗಿ ಓಡಾಡಿಕೊಂಡು ಎಲ್ಲ ಅವ್ರೆಲ್ಲೇ ಕರೆದ್ರು ನಾವು ಏನೇ ಹೇಳಿದ್ರು ನಮ್ಮ ಜೊತೆನೂ ಇರ್ತಾರೆ ಅವ್ರಿಗೆ ಯಾವುದೇ ಪಕ್ಷ ಭೇದ ಭಾವ ಎಂಥದ್ದೇನು ಇಲ್ಲ ಎಲ್ಲರ ಜೊತೆ ಸ್ನೇಹಿತರ ಇರ್ತಾರೆ ಅಂತ ಹೇಳೋದಕ್ಕೆ ಇಚ್ಛೆ ಬಿಡ್ತೀವಿ ಪ್ರೀತಿಯ ಆರ್ ಜಿ ಗುಪ್ತಾ ಅವ್ರಿಗೆ ನಾನು ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ತಾಯಿ ಬನಸಂಕ್ರಿ ತಾಯಿ ಅವರಿಗೆ ಇನ್ನೂ ಆರೋಗ್ಯ ಕೊಟ್ಟು ಇದೇ ಥರ ಸ್ನೇಹಕೂಟವನ್ನು ಸಂಪಾದನೆ ಮಾಡಲಿ ಅಂತೇಳಿ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ತಾಯಿದ್ದೀನಿ ಈ ಥರ ಸ್ನೇಹಿತರು ಈ ಥರ ಬಂಧು ಮಿತ್ರರು ಸೇರೋದು ಈ ವಯಸ್ಸಿನಲ್ಲಿ ಅದು ಭಾರಿ ಕಮ್ಮಿ ಯಾಕಂದರೆ ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗಲ್ಲ ಅಂಥ ಕಾಲ ಇದು ಇಂಥ ಕಾಲದಲ್ಲಿ ನಮ್ಮ ಸೆಟ್ಟರಿಗೆ ಆರ್ ಜಿ ಗುಪ್ತಾ ಅವ್ರಿಗೆ ಈ ರೀತಿ ಜನ ಬಂದು ಅವ್ರನ್ನ ಆಶೀರ್ವದಿಸಿದ್ದಾರೆ ಅಂತ ಹೇಳಿದ್ರೆ ಅವ್ರು ಮಾಡಿದಂಥ ಒಳ್ಳೆ ಕೆಲಸಗಳು ಅವರಲ್ಲಿರುವಂಥ ಒಳ್ಳೆತನ ಅವರು ಪ್ರತಿಯೊಬ್ಬರೂ ಇವರು ನನ್ನವರು ಒಂದು ಮಗು ಎಲ್ಲನೂ ಹೋಯ್ತಾ ಇದ್ರ ರೋಡ್ನಲ್ಲಿ ಅವ್ರನ್ನ ಕರೆದು ಮಾತಾಡೋವಂಥ ಮಗು ಮನೋಭಾವ ಅವ್ರದ್ದು ಅದರಿಂದ ಅವರಿಗೆ ಇನ್ನೂ ಒಳ್ಳೆ ಆ ತಾಯಿ ಆರೋಗ್ಯ ಕೊಡಲಿ ಇನ್ನೇನು ಬೇಡ ಆರೋಗ್ಯ ಕೊಡಲಿ ಅವರು ಸ್ವಲ್ಪ ಮುಂಗೋಬ ಕಮ್ಮಿ ಮಾಡಲಿ ಏನು ಅವರು ಒಳ್ಳೇದಾಗಲಿ ಅಂತ ನನ್ನೆಲ್ಲೂ ಪ್ರಾರ್ಥನೆ ಪರಮೇಶ್ವರ್ ಗುಪ್ತ ಅವರಿಗೆ ಜನ್ಮದಿನದ ಶುಭಾಶಯ ಹೇಳ್ತಾ ಇದ್ದೀವಿ ಅವರಿಗೆ ಅಸಂಖ್ಯಾತ ಸ್ನೇಹಿತರು ಅವರು ಅವರ ಸಂಪಾದನೆ ಅವರು ಯಾವಾಗಲೂ ಹೇಳ್ತಾರೆ ಅದನ್ನು ಮುಖ್ಯವಾಗಿ ಶ್ರೀಮಂತರು ಎಲ್ಲ ಎಲ್ಲರ ಸ್ನೇಹ ಸಂಪಾದಿಸಿರೋದೇ ನಮ್ಮ ಶ್ರೀಮಂತಿಗೆ ಅಂತ ಯಾವಾಗಲೂ ಹೇಳ್ತಾ ಇರ್ತಾರೆ ಎಲ್ಲರನ್ನು ಒಂದೇ ರೀತಿಯಲ್ಲಿ ನೋಡ್ತಾರೋ ಅವರು ಸೊ ಹಾಗಾಗಿ ಅವರಿಗೆ ಅತ್ಯಂತ ಆತ್ಮೀಯ ಗೆಳೆಯರು ಬಹಳಷ್ಟು ಜನ ಇದ್ದಾರೆ ಅವ್ರಿಗೆ ಮತ್ತೊಮ್ಮೆ ಶುಭವಾಗಲಿ ಅಂತ ನಾನು ಹಾರೈಸ್ತೀನಿ ಅವರ ಅಭಿಮಾನಕ್ಕೆ ನಾವು ಏನು ಮಾತಾಡೋಕ್ಕೆ ಆಗಲ್ಲ ಯಾಕೆಂದ್ರೆ ದಿನ ಬೆಳಗ್ಗೆ ಎಷ್ಟು ಆತ್ಮೀಯವಾಗಿ ನಮ್ಮನ್ನು ಮಾತಾಡಿಸ್ತಾರೆ ಎಷ್ಟು ಗೌರವದಿಂದ ನೋಡ್ತಾರೆ ಅಂದರೆ ಇದೇ ರೀತಿ ತುಂಬ ತುಂಬ ವಿಪರೀತ ಅಭಿಮಾನ ಸ್ನೇಹ ಇದೇ ಆತ್ಮೀಯತೆ ಇಟ್ಕೊಂಡಿದ್ದಾರೆ ಅವರು ಇದೇ ರೀತಿ ಅವರು ಸದಾಕಾಲ ಇದೇ ಶ್ರೀಮಂತವಾದ ಸ್ನೇಹವನ್ನು ಸಂಪಾದಿಸ್ತಾ ಹಿಂಗೆ ನೂರಾರು ಕಾಲ ಬದುಕಲಿ ಅಂತ ನಮ್ಮೆಲ್ಲರ ಆಶಯ ಥ್ಯಾಂಕ್ ಯು ಸಂತೋಷದ ಶುಭ ಸುದಿನ ಈ ಸುದಿನ ನಿನ್ನ ಜನ್ಮ ಹಳೆಯದು ಮರೆ